ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡೂಮನೆ. ಮೊದಲಿಗೆ ಮುನ್ನೋಟ. ನಗರಸಭೆ ಚುನಾವಣೆಗೆ ತಡೆ, ಬಿಜೆಪಿ ಅಧಿಕಾರ ತಪ್ಪಿಸುವ ಕಾಂಗ್ರೆಸ್ ಹುನ್ನಾರ, ಬಿಜೆಪಿಯಿಂದ ಆರೋಪ ನೇರ. ಸಕಾಲದಲ್ಲಿ ಚುನಾವಣೆ ನಡೆಸುವಂತೆ ಉಪ ವಿಭಾಗಾಧಿಕಾರಿಗಳಿಗೆ ಮನವಿ, ಗೌರವಿಸಿ ಸ್ಥಳೀಯ ಸಂಸ್ಥೆಗಳ ಅಧಿಕಾರ. ನಾಳೆ ತೋಟಗಾರ್ಸ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ವಾರ್ಷಿಕ ಸಭೆ ಸರ್ವ ಸದಸ್ಯರ. ನೃತ್ಯ ಭಾಸ್ಕರದಲ್ಲಿ ನಂದಿನಿ ಮಹಿಮೆ ತಾಳಮದ್ದಲೆ ಆಗಸ್ಟ್ 25ರ ಭಾನುವಾರ. ತೀರ್ಥಹಳ್ಳಿ ಪತ್ರಕರ್ತರ ಮೇಲಿನ ಪೊಲೀಸ್ ದಬ್ಬಾಳಿಕೆಗೆ ಪ್ರತಿಭಟನೆ ನಡೆಸಿದ ತಾಲೂಕು ಕಾರ್ಯನಿರತ ಪತ್ರಕರ್ತರ ಸಂಘ ಸಾಗರ. ಸಾಗರ ನಗರಸಭೆಯ ಅಧ್ಯಕ್ಷ ಉಪಾಧ್ಯಕ್ಷ ಮೀಸಲಾತಿ ಪ್ರಕಟಗೊಂಡು ಚುನಾವಣೆ ವೇಳಾಪಟ್ಟಿ ಘೋಷಣೆ ಆಗುವವರೆಗೂ ಸುಮ್ಮನಿದ್ದು, ಚುನಾವಣೆ ವೇಳಾಪಟ್ಟಿ ಜಾರಿಯಾಗಿ ಸದಸ್ಯರಿಗೆ ನೋಟಿಸ್ ಕೊಟ್ಟ ಮೇಲೆ ಮೀಸಲಾತಿ ವಿರುದ್ಧ ತಡೆ ತಂದಿರುವ ಕಾಂಗ್ರೆಸ್ ಪಕ್ಷದ ಮನಸ್ಥಿತಿ ಬಿಜೆಪಿಯವರ ಆಡಳಿತ ತಪ್ಪಿಸುವ ಹುನ್ನಾರವಾಗಿದೆ ಎಂದು ಮಾಜಿ ಸಚಿವ ಹರತಾಳು ಹಾಲಪ್ಪನವರು ಆರೋಪಿಸಿದರು. ಶುಕ್ರವಾರ ಬಿಜೆಪಿ ವತಿಯಿಂದ ಇಲ್ಲಿನ ಉಪ ವಿಭಾಗಾಧಿಕಾರಿಗಳಿಗೆ ಚುನಾವಣೆ ಪ್ರಕ್ರಿಯೆ ನಿಗದಿಯಾಗಿರುವಂತೆಯೇ ನಡೆಸಬೇಕು, ಈ ಸಂಬಂಧ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಬೇಕು ಎಂದು ಮನವಿ ಸಲ್ಲಿಸಿದ ಅವರು ನಂತರ ಮಾತನಾಡಿದರು. ಬಹುಮತ ಇಲ್ಲದ ಕಾಂಗ್ರೆಸ್ ಪಕ್ಷದ ಸದಸ್ಯರೊಬ್ಬರು ಅಧ್ಯಕ್ಷರಾಗುವ ಪ್ರಯತ್ನ ಮಾಡುವುದಕ್ಕೂ ಅವರಿವರಲ್ಲಿ ಕೇಳುವಂತೆ ಮಾಡುವ, ಅದರ ಬೆನ್ನಲ್ಲೇ ಮತ್ತೊಬ್ಬ ಸದಸ್ಯರಿಂದ ನ್ಯಾಯಾಲಯಕ್ಕೆ ತಡೆ ಕೋರಿ ಅರ್ಜಿ ಸಲ್ಲಿಸುವುದಕ್ಕೂ ಬೆಂಬಲಿಸುವ ಕಾಂಗ್ರೆಸ್ ಪಕ್ಷದ ಪ್ರಮುಖರ ದ್ವಂದ್ವ ನೀತಿ ಆಡಳಿತ ವಿಕೇಂದ್ರೀಕರಣದ ವಿರುದ್ಧವಿದೆ ಮತ್ತು ಬಿಜೆಪಿಯ ಎಲ್ಲ ಸದಸ್ಯರು ಒಗ್ಗಟ್ಟಿನಿಂದ ಇರುವುದನ್ನು ಗಮನಿಸಿ ಚುನಾವಣೆ ಮುಂದೂಡುವ ಪ್ರಯತ್ನ ಇದಾಗಿದೆ. ಹಾಗಾಗಿ ಸರ್ಕಾರದ ಪ್ರತಿನಿಧಿಗಳಾಗಿ ಜಿಲ್ಲಾಧಿಕಾರಿಗಳು ಮತ್ತು ಉಪ ವಿಭಾಗಾಧಿಕಾರಿಗಳು ನ್ಯಾಯಾಲಯದಲ್ಲಿ ಸೂಕ್ತವಾಗಿ ಪ್ರತಿಪಾದಿಸಿ ಸಕಾಲದಲ್ಲಿ ಚುನಾವಣೆ ನಡೆಸುವಂತೆ ನೋಡಿಕೊಳ್ಳಬೇಕು ಎಂದು ಆಗ್ರಹಿಸಿದರು.
ಇದೇ ಸೋಮವಾರ 26ನೇ ತಾರೀಕು ಚುನಾವಣೆ, ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ಇದೆ ಅಂತ ಹೇಳಿ ನೋಟಿಸ್ ಜಾರಿಯಾಗಿತ್ತು. ಆ ಪ್ರಕಾರ ಚುನಾವಣಾ ಪ್ರಕ್ರಿಯೆ ನಡೆದಿತ್ತು. ಈಗ ಅದಕ್ಕೆ ಸ್ಟೇ ಬಂದಿದೆ. ಒಂದು ಸಾರಿ ಕ್ಯಾಲೆಂಡರ್ ಆಫ್ ಈವೆಂಟ್ಸ್, ಚುನಾವಣಾ ವೇಳಾಪಟ್ಟಿ ಜಾರಿ ಆದಮೇಲೆ ಸ್ಟೇ ಸಿಗೋದು ಕಷ್ಟ. ಸ್ಟೇ ಕೊಡಬಾರ್ದು ಅಂತ ಬೇರೆ ಬೇರೆ ಪ್ರಕರಣಗಳಲ್ಲಿ ಇದೆ. ಆದರೂ ಘನ ನ್ಯಾಯಾಲಯ ಸ್ಟೇ ಮಾಡಿದೆ ಅಂತ ಇವತ್ತು ಬೆಳಿಗ್ಗೆ ನೋಟಿಸ್ ಬಂದಿದೆ. ಇದನ್ನು ನಮ್ಮ ಸರ್ಕಾರ ಮತ್ತು ನಮ್ಮ ಸರ್ಕಾರದ ಪ್ರತಿನಿಧಿಯಾದ AC ಅಥವಾ DC ಸಂಬಂಧಪಟ್ಟವರು ಸರಿಯಾಗಿ ಪ್ರತಿಪಾದನೆ ಮಾಡಬೇಕು, ಸರಿಯಾದ ಸಮಯಕ್ಕೆ ಚುನಾವಣೆ ನಡೆಸಬೇಕು ಅಂತ ಒಂದು ಆಗ್ರಹ ಮಾಡಿದ್ದೇವೆ. ಆಗ್ರಹ ಮಾಡಲಿಕ್ಕೆ ಬಂದಿದ್ದೇವೆ, ಈಗ ಆಗ್ರಹ ಮಾಡಿದ್ದೇವೆ. ಇದು ವಿಚಿತ್ರ ಏನಂತ ಹೇಳಿದ್ರೆ, ಒಂದೇ ಪಕ್ಷದ ಇಬ್ಬರು, ಒಬ್ಬರು ಚುನಾವಣೆ ನಾನೇ ಅಭ್ಯರ್ಥಿ ಅಂತ ಎಲ್ಲ ಸದಸ್ಯರನ್ನ ಸಂಪರ್ಕ ಮಾಡಿ ಅಧ್ಯಕ್ಷ ನಾನು ಆಗ್ತೀನಿ, ನಂಗೊಂದು ಸಹಾಯ ಮಾಡಿ ಅಂತ ಓಡಾಡಿದ್ದನ್ನು ಕೇಳಿದ್ದೇವೆ, ನೋಡಿದ್ದೇವೆ, ಕೇಳ್ಪಟ್ಟಿದ್ದೇವೆ. ಅದೇ ಪಕ್ಷದ ಇನ್ನೊಬ್ಬ ಸದಸ್ಯ ಹೋಗಿ ಸ್ಟೇ ತಗೊಬರ್ತಾರೆ. ಸ್ಟೇ ತರಲಿಕ್ಕೆ ಅವಕಾಶ ಹಿಂದಿತ್ತು, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಹಾಕೋದಕ್ಕಿಂತ ಮೊದಲೇ ಇದು ಕ್ಯಾಟಗರಿ ಬಂದಿತ್ತು. ಅಲ್ಲಿವರೆಗೆ ಸುಮ್ಮನೆ ಇದ್ದು, ಈಗ ವೇಳಾಪಟ್ಟಿ ಪ್ರಕಟ ಆಗೋವರೆಗೆ ಸುಮ್ಮನಿದ್ದು, ವೇಳಾಪಟ್ಟಿ ಪ್ರಕಟವಾಗಿ ನೋಟಿಸ್ ಜಾರಿ ಆದ ಮೇಲೆ ಹೋಗಿ ಕೋರ್ಟಿಗೆ ಸ್ಟೇ ತಂದಿರೋದು ಈ ಚುನಾವಣೆಯನ್ನು ಮುಂದೂಡಬೇಕು ಅಂತಕ್ಕಂಥ ಒಂದು ಹುನ್ನಾರ ಕಾಣ್ತಾ ಇದೆ.
ಇದು ಒಟ್ಟು ಅಧಿಕಾರಕ್ಕೆ ಬರಬಾರ್ದು, ಬಿಜೆಪಿ ಅಧಿಕಾರಕ್ಕೆ ಇಲ್ಲಿ ಬರಬಾರ್ದು, ಬಿಜೆಪಿ 20 ಜನ ಸದಸ್ಯರು ಒಟ್ಟಿಗಿದ್ದಾರೆ ಅನ್ನೋದನ್ನು ಮನಗಂಡು ಈ ಸ್ಟೇ ತಂದಿದ್ದಾರೆ. ನೋಡೋಣ, ಕೋರ್ಟ್ನಲ್ಲಿ ಸರ್ಕಾರ ಸರಿಯಾಗಿ ಇದನ್ನು ಪ್ರತಿಪಾದಿಸಬೇಕು. AC ಅಥವಾ DC ಸರ್ಕಾರದ ಪ್ರತಿನಿಧಿಗಳು ಸರಿಯಾಗಿ ನಿರ್ವಹಣೆ ಮಾಡಿ ಜನ ನ್ಯಾಯಾಲಯಕ್ಕೆ ಮನವರಿಕೆ ಮಾಡಿ ಚುನಾವಣೆಯನ್ನು ಬೇಗ ನಡೆಸಬೇಕು ಅಂತ ನಮ್ಮದು ಆಗ್ರಹ.
ಜಿಲ್ಲಾ ಬಿಜೆಪಿ ಅಧ್ಯಕ್ಷ ಟಿಡಿ ಮೇಘರಾಜ್ ಮಾತನಾಡಿ, ಬಿಜೆಪಿಯಲ್ಲಿ ಒಡಕು ಮೂಡಿಸಿ ಅದರ ಲಾಭ ಪಡೆದು ಅಧಿಕಾರ ಹಿಡಿಯುವ ಪ್ರಯತ್ನವನ್ನು ಮಾಡಿದ ಕಾಂಗ್ರೆಸ್ ವಿಫಲರಾಗಿ ಇದೀಗ ಮೀಸಲಾತಿ ವಿಷಯದ ಮೂಲಕ ಚುನಾವಣೆಗೆ ತಡೆ ತರುವ ಕಾರ್ಯ ಮಾಡಿದ್ದಾರೆ. ಇದು ಕೇವಲ ಒಬ್ಬರ ಕೈಯಲ್ಲಿ ಅಧಿಕಾರವಿರಬೇಕು ಎನ್ನುವ ಅವರ ಮಾನಸಿಕತೆಗೆ ಹಿಡಿದ ಕೈಗನ್ನಡಿ ಎಂದು ಹೇಳಿದರು.
ವಿಕೇಂದ್ರೀಕರಣ, ಅಧಿಕಾರ ವಿಕೇಂದ್ರೀಕರಣದ ವಿರೋಧಿ, ಅಧಿಕಾರ ಕೇಂದ್ರೀಕೃತವಾಗಿರಬೇಕು, ಒಬ್ಬರ ಕೈಲೇ ಇರಬೇಕು, ಸರ್ವಾಧಿಕಾರಿಯಂತೆ ಮೆರಿಬೇಕು ಅನ್ನೋದು ಕಾಂಗ್ರೆಸ್ ಚುನಾಯಿತ ಪ್ರತಿನಿಧಿಗಳ ಮಾನಸಿಕತೆ. ಆ ಹಿನ್ನೆಲೆ ಒಳಗೆ ವಿಶೇಷವಾಗಿ ಸಾಗರದ ನಗರಸಭೆ ನೋಟಿಸ್ ಸರ್ವಾಗಿದೆ, ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಆಗಿದೆ, ಮೀಸಲಾತಿ ನಿಗದಿ ಆಗಿದೆ. ಅದಕ್ಕೆ ತಡೆಯಾಜ್ಞೆ ತರ್ತಕ್ಕಂಥ ಹಿಂಬಾಗಿಲ ಪ್ರಯತ್ನವನ್ನು ಮಾಡಿರ್ತಕ್ಕಂಥದ್ದು ಅತ್ಯಂತ ಅವಮಾನಕರವಾದಂಥ ಸಂಗತಿ. ವಿಕೇಂದ್ರೀಕರಣ ವ್ಯವಸ್ಥೆಯ ವಿರುದ್ಧದ ಮಾನಸಿಕತೆಯನ್ನು ಎತ್ತು ತೋರಿಸ್ತಾ ಇದೆ ಮತ್ತು ಹತಾಶರಾಗಿದ್ದಾರೆ. ಬಿಜೆಪಿನಲ್ಲಿ ಒಡಕನ್ನು ಮೂಡಿಸಿ ಹಿಂಬಾಗಿಲಿನಿಂದ ಅಧಿಕಾರ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ರು. ಅದರ ವಿಫಲತೆಯನ್ನು ಗ್ರಹಿಸಿ ಈ ಥರದ ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಈಗಲಾದರೂ ಕೂಡ ಸಾಗರದ ಸರ್ವತೋಮುಖ ಅಭಿವೃದ್ಧಿಯ ಹಿನ್ನೆಲೆ ಒಳಗೆ ಈ ರೀತಿಯ ಚುನಾವಣೆಗಳಿಗೆ ತಡೆ ಮಾಡ್ದೇನೆ ಸ್ಥಳೀಯವಾಗಿ ಅಧಿಕಾರ ನಡೆಸ್ತಕ್ಕಂಥ ಸ್ಥಳೀಯ ಸರ್ಕಾರಗಳನ್ನು ಬಲಪಡಿಸೋ ಹಿನ್ನೆಲೆ ಒಳಗೆ ತಡೆಯನ್ನು ತೆರವು ಸ್ವಯಂ ಪ್ರೇರಿತರಾಗಿ ಮಾಡಿ ಸುಗಮವಾದ ಆಡಳಿತ ನಡೆಸಲಿಕ್ಕೆ ಈ ಅಧಿಕಾರಿಶಾಹಿ ಕಾಂಗ್ರೆಸ್ನವರು ಮನಸ್ಸು ಮಾಡಬೇಕು ಅಂತ ಆಗ್ರಹವನ್ನು ಮಾಡಿದ್ದೇವೆ. ಮಾನ್ಯ ಉಪವಿಭಾಗಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ.
ಶಿವಮೊಗ್ಗ ಶಾಸಕ ಚನ್ನವೀರಪ್ಪ ಮಾತನಾಡಿ, ಬಿಜೆಪಿಗೆ ಸಂಪೂರ್ಣ ಬಹುಮತವಿರುವ ಸಾಗರ ನಗರಸಭೆಯಲ್ಲಿ ಅವರು ಅಧಿಕಾರ ಮಾಡದಂತೆ ತಡೆಯುವ ಕಾರ್ಯದ ಭಾಗವಾಗಿ ಕಾಂಗ್ರೆಸ್ ತಡೆ ತಂದಿದೆ ಎಂದು ಹೇಳಿದರು. ಈ ವೇಳೆ ಬಿಜೆಪಿ ನಗರ ಘಟಕದ ಅಧ್ಯಕ್ಷ ಕೆಆರ್ ಗಣೇಶ್ ಪ್ರಸಾದ್, ಗ್ರಾಮಾಂತರ ಅಧ್ಯಕ್ಷ ದೇವೇಂದ್ರ ಪೆಲ್ಕುಂದ್ಲಿ, ನಗರಸಭೆ ಮಾಜಿ ಅಧ್ಯಕ್ಷೆ ಮಧುರಾ ಶಿವಾನಂದ್, ಮಾಜಿ ಉಪಾಧ್ಯಕ್ಷ ವಿ ಮಹೇಶ್, ಸದಸ್ಯರಾದ ಶ್ರೀನಿವಾಸ್, ತುಕಾರಾಂ, ಅರವಿಂದ್ ರಾಯ್ಕರ್, ಪ್ರೇಮ ಕಿರಣ್ ಸಿಂಗ್, ಲಿಂಗರಾಜು, ಭಾವನಾ ಸಂತೋಷ್, ಮೈತ್ರಿ ಪಾಟೀಲ್, ಸುಧಾ, ಸರೋಜ್ ಭಂಡಾರಿ, ಕುಸುಮಾ ಸುಬ್ಬಣ್ಣ, ಜನಾರ್ದನ್ ಉಡುಪ, ಶ್ರೀರಾಮು, ಸವಿತಾ ವಾಸು, ಸತೀಶ್ ಮಗವೇರ, ಸಂತೋಷ್ ರಾಯಲ್, ಪರಶುರಾಮ, ಹೊಸನಗರ ಪಟ್ಟಣ ಪಂಚಾಯತಿ ಸದಸ್ಯ ಹಾಲ್ಗದ್ದೆ ಉಮೇಶ್ ಮತ್ತಿತರರು ಹಾಜರಿದ್ದರು.
ಪ್ರಜಾಪ್ರಭುತ್ವದ ವಿರೋಧಿ ಧೋರಣೆ ಮಾಡ್ತಾ ಇರೋಂಥ ಕಾಂಗ್ರೆಸ್ಸಿನ ನೇತೃತ್ವ ಎಲ್ಲ ಕಡೆಗಳಲ್ಲೂ ಇದೇ ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದೆ. ಬಿಜೆಪಿಯ ಸಂಪೂರ್ಣ ಬಹುಮತ ಇರುವಂಥ ಒಂದು ಸಾಗರ ನಗರಸಭೆಗೆ ಚುನಾವಣೆ ನಡೆದೇ ಇರೋ ಹಾಗೆ ನೋಡ್ಕೊಳ್ಳುವಂಥ ಒಂದು ದುಷ್ಟ ಸಂಗತಿಯನ್ನ ಇಲ್ಲಿನ ಶಾಸಕರು ಮಾಡಿದ್ದಾರೆ ಅಂತೇಳಿ ಇವತ್ತು ನಮಗೆ ನೆನಪಿರುವಂಥದ್ದು. ಆ ಶಾಸಕರಿಗೆ ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲದಿರುವಂಥ ಕಾರಣಕ್ಕೋಸ್ಕರ ಈ ಒಂದು ಕೃತ್ಯವನ್ನು ಮಾಡಿದ್ದಾರೆ. ಹಾಗಾಗಿ ಇದನ್ನು ಯಾವುದೇ ಕಾರಣಕ್ಕೂ ನಮ್ಮ ಈ ಚುನಾವಣಾ ಅಧಿಕಾರಿ ಯಾರಿದ್ದಾರೆ, ಚುನಾವಣಾಧಿಕಾರಿ ಜವಾಬ್ದಾರಿ ಇದೆ. ಚುನಾವಣೆ ಘೋಷಣೆ ಮಾಡಿರುವಂಥ ಒಂದು ಪ್ರಕ್ರಿಯೆಯನ್ನ ಸ್ಟೇ ತಂದಿದ್ದಾರೆ ಅಂತ ಹೇಳಿದ್ರೆ ಆ ಸ್ಟೇ ವೆಕೆಟ್ ಮಾಡಿಸ್ಬೇಕಾದ್ರೆ ಹೊಣೆಗಾರಿಕೆ ಚುನಾವಣಾಧಿಕಾರಿ ಇದೆ. ಹಾಗಾಗಿ ಚುನಾವಣಾಧಿಕಾರಿಗಳು ತಕ್ಷಣದೊಳಗಡೆ ಮಧ್ಯಪ್ರವೇಶ ಮಾಡಬೇಕು. ಯಾವುದೇ ಕಾರಣಕ್ಕೂ ಈ ಚುನಾವಣೆಯನ್ನ ಮುಂದಕ್ಕೆ ಹಾಕದೇ ಇರೋ ರೀತಿಯೊಳಗಡೆ ಚುನಾವಣೆಯ ತಕ್ಷಣದಲ್ಲಿ ನಡೆಸಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಸಂವಿಧಾನದ ನ್ಯಾಯಯುತವಾದಂಥ ಏನು ಸಂಗತಿಗಳಿದೆ, ಅದಕ್ಕೆ ಶಕ್ತಿ ಕೊಡುವಂಥ ಕೆಲಸವನ್ನು ಚುನಾವಣಾಧಿಕಾರಿಗಳು ಮಾಡಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಆಗ್ರಹ.
ಸಾಗರದ the ತೋಟಗಾರ್ಸ್ ಕ್ರೆಡಿಟ್ ಕೋ ಆಪರೇಟಿವ್ ಸೊಸೈಟಿ ಇದರ 2023-24ನೇ ಸಾಲಿನ ಸರ್ವ ಸದಸ್ಯರ ಸಭೆ ಆಗಸ್ಟ್ 24ರಂದು, ಅಂದರೆ ನಾಳೆ ಬೆಳಗ್ಗೆ 10:30ಕ್ಕೆ ಇಲ್ಲಿನ ಶ್ರೀ ಭದ್ರಕಾಳಿ ಸಭಾಭವನದಲ್ಲಿ ಸಂಘದ ಅಧ್ಯಕ್ಷರಾದ ಕೆಸಿ ದೇವಪ್ಪನವರ ಅಧ್ಯಕ್ಷತೆಯಲ್ಲಿ ನಡೆಯಲಿದೆ. ಇದಲ್ಲದೆ ಬೆಳಗ್ಗೆ 8 ಗಂಟೆಗೆ ಮಹಾಗಣಪತಿ, ಮಹಾಲಕ್ಷ್ಮಿ, ಸರಸ್ವತಿ ಪೂಜೆ ಕೂಡ ಸಂಘದ ಮುಖ್ಯ ಕಚೇರಿಯಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ಪ್ರಕಟಣೆ ತಿಳಿಸಿದೆ. ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ಸಾಗರ ಶಾಖೆ ವತಿಯಿಂದ ತೀರ್ಥಹಳ್ಳಿ ಪತ್ರಕರ್ತರ ಮೇಲೆ ನಡೆದ ಪೊಲೀಸ್ ದಬ್ಬಾಳಿಕೆ ಖಂಡಿಸಿ ಪ್ರತಿಭಟನೆಯನ್ನು ಇಲ್ಲಿನ ಎಸಿ ಕಚೇರಿ ಎದುರು ನಡೆಸಲಾಯಿತು ಮತ್ತು ಮನವಿ ಕೊಡಲಾಯಿತು. ಈ ವೇಳೆ ಸಂಘದ ತಾಲೂಕು ಅಧ್ಯಕ್ಷ ಜಿ ನಾಗೇಶ್, ಪ್ರಧಾನ ಕಾರ್ಯದರ್ಶಿ ಮಹೇಶ್ ಹೆಗಡೆ, ಉಪಾಧ್ಯಕ್ಷ ಲೋಕೇಶ್ ಕುಮಾರ್, ಕೋಶಾಧ್ಯಕ್ಷ ಎಂಜಿ ರಾಘವನ್, ಜಿಲ್ಲಾ ಕಾರ್ಯದರ್ಶಿ ದೀಪಕ್ ಸಾಗರ್, ಪ್ರಮುಖರಾದ ಎಂ ರಾಘವೇಂದ್ರ, ರಫೀಕ್ ಜಮೀಲ್, ರಮೇಶ್ ಹೆಗಡೆ ಗುಂಡುಮನೆ, ಸತ್ಯನಾರಾಯಣ್, ಅಖಿಲೇಶ್ ಚಿಪ್ಪಳಿ, ಮಾವ್ಯಂಸ ಪ್ರಸಾದ್, ಮಾಸಾ ನಂಜುಂಡಸ್ವಾಮಿ ಮತ್ತಿತರರು ಹಾಜರಿದ್ದರು. ಸಾಗರ ಶ್ರೀ ರಾಜರಾಜೇಶ್ವರಿ ಕೃಪಾಪೋಷಿತ ವಂಶವಾಹಿನಿ ಯಕ್ಷಮೇಳ ಗುಂಡುಮನೆಯವರಿಂದ ಸಂಯೋಜಿಸಲ್ಪಟ್ಟ ಮಹಿಮೆ ಶೀರ್ಷಿಕೆ ನವಪಾಕ್ಷಿಕ ತಾಳಮದ್ದಲೆ ಸರಣಿಯ ನಾಲ್ಕನೇ ಕಾರ್ಯಕ್ರಮ ಆಗಸ್ಟ್ 25ರ ಸಂಜೆ 5ರಿಂದ 7 ಗಂಟೆವರೆಗೆ ಶ್ರೀನಗರದ ನೃತ್ಯ ಭಾಸ್ಕರ ಸಭಾಭವನದಲ್ಲಿ ನಡೆಯಲಿದೆ. ರಮೇಶ್ ಹೆಗಡೆ ಗುಂಡುಮನೆ ರಚಿಸಿ ನಿರ್ದೇಶಿಸಿರುವ ನಂದಿನಿ ಮಹಿಮೆ ಪ್ರಸಂಗದ ಈ ತಾಳಮದ್ದಲೆಯ ಹಿಮ್ಮೇಳದಲ್ಲಿ ಸೂರ್ಯನಾರಾಯಣ ಹೆಗಡೆ ಗುಂಡುಮನೆ, ಸುಜನ್ ಗಣೇಶ್ ಹೆಗಡೆ ಗುಂಡುಮನೆ, ಮಂಜುನಾಥ್ ಗುಡ್ಡೆದಿಂಬ, ಶ್ರೀವತ್ಸ ಗುಡ್ಡೆದಿಂಬ ಹಾಗೂ ಅರ್ಥಧಾರಿಗಳಾಗಿ ಅರುಣ್ ಬೆಂಕಟವಳ್ಳಿ, ರವಿಶಂಕರ್ ಭಟ್, ಅಶೋಕ್ ಕುಮಾರ್ ಹೆಗಡೆ, ರಮೇಶ್ ಹೆಗಡೆ, ಪ್ರತೀಕ್ ಬೆಂಕಟವಳ್ಳಿ, ಜಯಶ್ರೀ ಪ್ರಕಾಶ್ ಪಾಲ್ಗೊಳ್ಳಲಿದ್ದಾರೆ ಮತ್ತು ವಿದ್ವಾನ್ ಜನಾರ್ದನ್ ಧ್ವನಿ ಬೆಳಕು ಸಹಕಾರ ಕಲ್ಪಿಸಲಿದ್ದಾರೆ ಎಂದು ವಂಶವಾಹಿನಿ ಪ್ರಕಟಣೆಯಲ್ಲಿ ತಿಳಿಸಿದೆ. ನಮಸ್ಕಾರ.